ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಯಾರೋ ಇಬ್ಬರು ಇದ್ದಾರೆ ಐಡಲ್ಲಿ. ಹಾವಿ ಸಾರಿ, ಹಾಯ್ ಕಾವೇರಿ ಪುತ್ರ ಅವರೇ, ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಹಾವಿ ಕಾವೇರಿ ಪುತ್ರ ಅವರೇ, thank you. ಎರಡನೇ ಸಲ ಇವತ್ತು ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದೀರಾ, ತುಂಬ ಹೃದಯದ ಧನ್ಯವಾದಗಳು. ಹೇಗಿದ್ದೀರಾ? ಕಾಫಿ ಟೀ ಆಯಿತಾ ನಿಮ್ಮದು? ಏನು ಮಾಡ್ತಾಯಿದ್ದೀರಿ ಇಷ್ಟೊತ್ತು? ಗುಡ್ ಈವ್ನಿಂಗ್ ನಿಮಗೆ. ಊಟ ಆಯಿತಾ ನಿಮ್ಮದು? ಹೇಗಿದ್ದೀರಾ ಕಾವೇರಿ ಪುತ್ರ ಅವರೇ? ಸೋಲು ಎನ್ನುವುದು ನಾವು ಪ್ರಗತಿಯ ಹಾದಿಯಲ್ಲಿದ್ದೇವೆ ಅನ್ನುವುದರ ಸೂಚನೆ. ಸೋಲನ್ನೇ ಇಂಧನವಾಗಿಸಿಕೊಳ್ಳುವ ತಾಳ್ಮೆ ಬೆಳೆಸಿಕೊಂಡು ಮುಂದೆ ಸಾಗುವ ಅಂತ ಹೇಳ್ತಾ ಇದ್ದೀರಾ. ಹೌದು ಮೇಡಮ್, ಹೌದು. ಸಾರಿ, ಯಾರು ಅಂತ ನನಗೆ ಗೊತ್ತಿಲ್ಲ ನೀವು. ಕಾವೇರಿ ಪುತ್ರ ಅಂದರೆ ಸರ್ ಆಗಬೇಕಾ, ಮೇಡಮ್ ಕರಿಬೇಕಾ ಗೊತ್ತಿಲ್ಲ. ನಾನು ನಿಮ್ಮ ಚಾನಲ್ಗೆ ಹೋಗಿ ವಿಡಿಯೋಸ್ ಕೆಳಗಡೆ ಕಾಮೆಂಟ್ ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ, ಆದರೆ ಸರಿಯಾಗಿ ನಾನು ಗೊತ್ತಿಲ್ಲ ನೀವು ಯಾರು ಅಂತ. Thank you, ಇವತ್ತು ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ತುಂಬ ಅದ್ಭುತ ಸಾಲುಗಳನ್ನೆಲ್ಲ ಬರಿತೀರಾ, ತುಂಬ ಚೆನ್ನಾಗಿದೆ ಕಾವೇರಿ ಪುತ್ರ ಅವರೇ, ತುಂಬ ಚೆನ್ನಾಗಿದೆ. ಯೂನಿವರ್ಸ್ ಬ್ಲೆಸ್ you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ಕನಸು ನನಸಾಗಲಿ, ನಿಮ್ಮೆಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ ಕಾವೇರಿ ಪುತ್ರ ಅವರೇ. ಮಾತಾಡಿ ಕಾವೇರಿ ಪುತ್ರ ಅವರೇ, ಹೇಗಿದ್ದೀರಾ? ಕಾಫಿ ಟೀ ಆಯಿತಾ ನಿಮ್ಮದು? ಅಥವಾ ಊಟ ಆಯಿತಾ ಇಷ್ಟೊತ್ತಿಗೆ? ಇದ್ದೀರಾ ಲೈವಲ್ಲಿ? ಮಾತಾಡಿ.
ಯೋಗ್ಯತೆ ಇರುವವರಿಗೆ ಯೋಗ ಬಂದೇ ಬರುತ್ತದೆ, ಸ್ವಲ್ಪ ತಾಳ್ಮೆ ಇರಬೇಕಷ್ಟೇ. ಯೋಗ್ಯತೆ ಇರುವವರಿಗೆ ಯೋಗ ಬಂದೇ ಬರುತ್ತೆ, ಸ್ವಲ್ಪ ತಾಳ್ಮೆ ಇರಬೇಕಷ್ಟೇ. ಯೋಗ್ಯತೆ ಇರುವವರಿಗೆ ಯೋಗ ಬಂದೇ ಬರುತ್ತೆ, ಸ್ವಲ್ಪ ತಾಳ್ಮೆ ಇರಬೇಕಷ್ಟೇ. ಹೌದು, ಒಳ್ಳೆ ಮಾತು ಹೇಳಿದ್ರಿ ಕಾವೇರಿ ಪುತ್ರ ಅವರೇ, ಒಳ್ಳೆ ಮಾತು ಹೇಳಿದ್ರಿ. ಹಾಯ್ ಪವನ್ ಸರ್, ಮೊದಲನೇ ಸಲ ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದೀರಾ, ತುಂಬ ಹೃದಯದ ಧನ್ಯವಾದಗಳು ಕಾವೇರಿ ಪುತ್ರ ಅವರೇ, ನಿಮ್ಮ ಸಪೋರ್ಟಿಂಗ್ ಮೆಸೇಜ್ಗೆ thank you, thank you. ಇಷ್ಟೆಲ್ಲ ನೀವು ಕಷ್ಟಪಟ್ಟು ಆ ಸಪೋರ್ಟಿಂಗ್ ಮೆಸೇಜ್ ಬರೆದಿರ್ಬೋದು, ಅದು ನಮಗೆ ಕೂಡ ಗೊತ್ತಿದೆ. ಅದು ಕಾಪಿ ಮಾಡಿರಲಿ ಅಥವಾ ಕಾಪಿ ಮಾಡದೇ ಇರಲಿ, ಅದನ್ನೆಲ್ಲ ಬರೆಯೋದಕ್ಕೆ ನೀವು ಸ್ವಲ್ಪ ಟೈಮ್ ತಗೊಂಡಿರ್ತೀರ. ಅದಕ್ಕೋಸ್ಕರ ನೀವು ಎಷ್ಟೇ ಸಪೋರ್ಟಿಂಗ್ ಮೆಸೇಜ್ ಮಾಡಿದರೂ ಕೂಡ ಇನ್ನಷ್ಟು ನಿಮಗೆ ಜ್ಞಾನ ಹೆಚ್ಚಾಗಲಿ, ಇನ್ನಷ್ಟು ಅರಿವು ಹೆಚ್ಚಾಗಲಿ, ಇನ್ನಷ್ಟು ನಿಮಗೆ ನಿಮ್ಮ ಒಂದು ಏನಪ್ಪ ಪ್ರಯತ್ನಕ್ಕಿರ್ಬೋದು, ನಿಮ್ಮ ಭಾವನೆಗಳಿಗೆ ಇನ್ನಷ್ಟು ಬೆಲೆ ಹೆಚ್ಚಾಗಲಿ, ಮೌಲ್ಯ ಹೆಚ್ಚಾಗಲಿ, ಮಾನ್ಯತೆ ಹೆಚ್ಚಾಗಲಿ. ಕಾವೇರಿ ಪುತ್ರ ಅವರೇ, thank you, universe bless you. Thank you Pavan sir, ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ. ಗುಡ್ ಈವ್ನಿಂಗ್ ಪ್ರಕಾಶ್ ಸರ್ ಅಂತ ಹೇಳ್ತಾ ಇದ್ದೀರಾ. ವಾಲಿಬಾಲ್ ಪ್ಲೇಯರ್ ಕಾವೇರಿ ಪುತ್ರ ಅವರೇ ಅಂತ ಹೇಳ್ತಾ ಇದ್ದೀರಾ. ಹೌದಾ, ಕಾವೇರಿ ಪುತ್ರ ಅವರು ವಾಲಿಬಾಲ್ ಪ್ಲೇಯರಾ ಪವನ್ ಸರ್? ಮತ್ತೆ ಊಟ ಆಯ್ತಾ ಪವನ್ ಸರ್? ಊಟ ಆಯ್ತಾ ನಿಮ್ಮದು? ಅಥವಾ ಇಷ್ಟೊತ್ತಿಗೆ ಏನು ಮಾಡಿದ್ರಿ? ಕಾಫಿ ಟೀ ಏನಾದರೂ ಮಾಡಿದ್ರಾ? ಮತ್ತು ಹೇಗಿದ್ದೀರಾ? ಯಾವ ಊರು ನಿಮ್ಮದು? ನಾನು ತುಂಬ ನಂದಿನಿ ಮೇಡಮ್, ಸಾರಿ, ಅವರ ಹೆಸರು ಹೇಳ್ಬೇಕು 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 ಗೊತ್ತು ಹೇಳ್ಬಾರ್ದು ಗೊತ್ತಿಲ್ಲ. ಅವ್ರು ಲೈವಲ್ಲಿ ನೋಡಿದ್ದೀನಿ ನಿಮ್ಮನ್ನು. ಇನ್ನೂ ಇಲ್ಲ ಸರ್, ಊಟ ಲೇಟ್, ಇವಾಗ ಗ್ರೀನ್ ಟೀ ಡ್ರಿಂಕಿಂಗ್ ಅಂತ ಹೇಳ್ತಾ ಇದ್ದೀರಾ. ಹೌದಾ, ಇನ್ನೂ ಊಟ ಆಗಬೇಕಷ್ಟೇ ನಿಮ್ಮದು. ಮತ್ತು ಕಾವೇರಿ ಪುತ್ರ ಅವರೇ ಇದ್ದೀರಾ ಲೈವಲ್ಲಿ, thank you ನಿಮ್ಮ ಸಪೋರ್ಟಿಂಗ್ ಮೆಸೇಜ್ಗೆ. ನಿಮ್ಮ ಇಂಥ ಸಪೋರ್ಟಿಂಗ್ ಮೆಸೇಜ್ ಏನು ಮಾಡ್ತೀನಿ ಅಂತ ಹೇಳಿದರೆ ಅದನ್ನು ಹಾಗೆ ಇರುತ್ತೆ. ಯಾರೂ ಇಲ್ದಿರೋ ಟೈಮಲ್ಲಿ ಲೈವಲ್ಲಿ ಹೋದರು ಅಂತ ಅನಿಸುವಾಗ ನನಗೆ ಟೈಮ್ ಇದ್ದರೆ ಅದನ್ನು ಓದ್ತಾ ಇರ್ತೀನಿ. ಕಾವೇರಿ ಪುತ್ರ ಅವರೇ, ಒಳ್ಳೆಯದಾಗಲಿ ನಿಮಗೆ. ಬೈಸಿಕಲಿ ಮಂಡ್ಯ ಡಿಸ್ಟಿಕ್ ತುಮಕೂರಲ್ಲಿ ವರ್ಕ್ ಮಾಡೋದು ಅಂತ ಹೇಳ್ತಾ ಇದ್ರು. ಹೌದು, ತುಮಕೂರಲ್ಲಿ ವರ್ಕ್ ಮಾಡೋದು ಸರ್ ನಿಮಗೆ? ನೀವು ಸರ್? ನಾನು ಕುಕ್ಕೆ ಸುಬ್ರಹ್ಮಣ್ಯ ಪವನ್ ಸರ್, ಕುಕ್ಕೆ ಸುಬ್ರಹ್ಮಣ್ಯ.
ಮತ್ತು ಸಮಾಚಾರ ಸರ್, ಏನು ಮಾಡ್ತಾ ಇದ್ದಾರೆ ಮನೇಲಿ ಎಲ್ಲ? ಹೇಗಿತ್ತು ಇವತ್ತಿನ ದಿನ? ಹೇಗಿತ್ತು ನಿಮ್ಮದು? ಹೇಗೆ ಅನಿಸ್ತಾ ಇದೆ ನಿಮ್ಮ ಕೆಲಸ? ಮತ್ತು ಯಾರು 14 ಜನ ಹೈಡಲ್ಲಿ ಇದ್ದೀರಾ, ಬಂದು ಮಾತಾಡಿ. 6 ಮಂತ್ ಮುಂಚೆ ಬಂದಿದ್ರಾ ಧರ್ಮಸ್ಥಳ ಆ್ಯಂಡ್ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅಂತ ಹೇಳ್ತಾ ಇದ್ದೀರಾ. ದಿನ ಚೆನ್ನಾಗಿತ್ತು ಸರ್ ನಿಮ್ಮದು ಅಂತ ಹೇಳ್ತಾ ಇದ್ದೀರಾ. ದಿನ ಚೆನ್ನಾಗಿತ್ತು ನಿಮ್ಮದು ಅಂತ ಹೇಳ್ತಾ ಇದ್ದೀರಾ. ನಂದು ಕೂಡ ಅಷ್ಟೇ ಸರ್, ನಂದು ಕೂಡ ಯಾವಾಗಲೂ ಚೆನ್ನಾಗಿರುತ್ತೆ. ಚೆನ್ನಾಗಿರುತ್ತೆ ಸರ್ ನಂದು. ನೀವೆಲ್ಲ ನಮ್ಮ ಲೈವ್ಗೆ ಬರ್ತೀರಾ, ಚೆನ್ನಾಗಿದ್ದೀನಿ ಅಂತ ಮಾತಾಡ್ತೀರಾ ಅಂತ ಹೇಳಿದರೆ, ಅದನ್ನು ಕೇಳಿದರೆ ನನಗೆ ಇನ್ನೂ ಚೆನ್ನಾಗಿ ಇದೆ ಅಂತ ಅನಿಸ್ತೈತೆ. ದಿನ ಚೆನ್ನಾಗಿತ್ತು ಸರ್ ನಿಮ್ಮದು ಅಂತ ಹೇಳ್ತಾ ಇದ್ದೀರಾ. ಅದಕ್ಕೆ ಹೇಳಿದೆ ಅಲ್ವ ಇವಾಗ? ಹೌದು, ಚೆನ್ನಾಗಿತ್ತು ಸರ್ ಇವತ್ತಿನ ದಿನ. ಮತ್ತು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ನಿಮ್ಮ ಕೆಲಸ ಇರುತ್ತೆ ಸರ್? ಹಕ್ಕಿಗಳ ಕಲರವ ಅಂತ ಹೇಳ್ತಾ ಇದ್ದೀರಾ. ಅಂದರೆ ನಿಮ್ಮ ಕಡೆ ಕಾಡೆಲ್ಲ ಇದೆಯಾ? ಅಲ್ಲಿ ಹಕ್ಕಿಗಳ ಕೂಗು ಎಲ್ಲಾದರೂ ಕೇಳ್ತಾ ಇದೆ ನಿಮಗೆ? ಮೊದಲನೇ ಸಲ ಅಲ್ವಾ ಸರ್ ನಮ್ಮ ಲೈವ್ಗೆ ಬಂದು ಇವತ್ತು ನೀವು ಜಾಯಿನ್ ಆಗ್ತಾ ಇರೋದು? ಮಾರ್ನಿಂಗ್ 8 ಗಂಟೆಯಿಂದ 4:30ರವರೆಗೆ ಇರುತ್ತೆ ಅಂತ ಹೇಳ್ತಾ ಇದ್ದೀರಾ, ಹೌದಾ ಸರ್? ಮತ್ತೆ ಸರ್ ನಿಮಗೆ ಮದುವೆ ಆಗಿದೆಯಾ? ಮದುವೆ ಆಗಿದೆಯಾ ಪವನ್ ಸರ್ ನಿಮಗೆ? ಮತ್ತೆ 8 ಜನ ಹೈಡಲ್ಲಿದ್ದೀರಾ, ಬಂದು ಮಾತಾಡಿ. ಯಾರು ಹಾಗೆ ಹೋಗಬೇಡಿ ಲೈವಿಂದ. ಹಾಗೆ ಲೈವಿಗೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಹೊಸಬ್ರು ಏನಾದರೂ ಲೈವ್ ನೋಡ್ತಾ ಇದ್ದರೆ ಈಗಲೇ ಹೋಗಿ ನಮ್ಮ PrakashaDarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು. ಬೇಜಾರಾಗಿದ್ದಾಗ ನನ್ನ ವೀಡಿಯೋಸ್ನ ನೋಡಿ. ಅಲ್ಲ, ತುಂಬ ವೀಡಿಯೋಸ್ ಬರುತ್ತೆ ಬೇಜಾರಾಗಿದ್ದಾಗ ನೋಡೋಕ್ಕೆ, ಆದರೆ ನನ್ನ ವೀಡಿಯೋಸ್ನ ಕೂಡ ನೋಡಿ. ಏನೇ ಬೇಜಾರಾಗಿದ್ದ ಟೈಮಲ್ಲಿ ಹೇಳಿದರೆ ಎಲ್ಲರೂ ಕೂಡ ಯಾವಾಗಲೂ ಖುಷಿಯಾಗಿರೋದಕ್ಕೆ ಸಾಧ್ಯ ಇಲ್ಲ, ಯಾವಾಗಲೂ ಬೇಜಾರಲ್ಲಿ ಇರೋಕ್ಕೂ ಸಾಧ್ಯ ಇಲ್ಲ. ಬೇಜಾರಲ್ಲಿ ಯಾವಾಗಾದರೂ ಇದ್ದೆ ಅಥವಾ ಮೈನ್ ಅಂತ ನಿಮಗೆ ಅನಿಸಿದರೆ ನನ್ನ ವೀಡಿಯೋಸ್ನ ನೋಡಿ, ಸ್ವಲ್ಪ ನಿಮಗೆ ಸಮಾಧಾನ ಆದರೆ ಸಾರ್ಥಕ, ಸಮಾಧಾನ ಆದರೆ ಖುಷಿ ಆಗುತ್ತೆ ಖಂಡಿತ. ಒಳ್ಳೆಯದಾಗಲಿ, ಯೂನಿವರ್ಸ್ ಬ್ಲೆಸ್ you ನಿಮಗೆ. ಸರ್ಚಿಂಗ್ ಸರ್ ಅಂತ ಹೇಳ್ತಾ ಇದ್ದೀರಾ. ಹೌದು ಸರ್, ಸರ್ಚಿಂಗ್ ಸರ್. ಓ, ನಾನೇನು ಹೇಳಿದೆ? ಓ, ಮದುವೆ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು? ನಾನು ಕೂಡ ಅಷ್ಟೇ ಸರ್, ಮದುವೆ ಆಗಿಲ್ಲ, ನಾನು ಸಣ್ಣ ಹುಡುಗ.
ಏಳೊಂದ್ಲಿ ಏಳು, ಏಳು ಜನ ಹೈಡಲ್ಲಿದ್ದೀರಾ, ಬಂದು ಮಾತಾಡಿ. ಹಾಗೆ ಹೋಗಬೇಡಿ ಲೈವಿಂದ, ಒಂದು ನಿಮಿಷ ಅಷ್ಟೇ ಮಾತಾಡಿ ಹೋಗಿ. ನಾನೇನು ನಿಮ್ಮನ್ನು ಒತ್ತಾಯ ಮಾಡೋದಿಲ್ಲ, ಬನ್ನಿ ನನ್ನ ಲೈವ್ಗೆ ಮಾತಾಡಿ ಅಂತೇಳಿ. ಒಂದು ನಿಮಿಷ, ಸಾರಿ, ಒಂದು 15 ನಿಮಿಷ ಆದರೂ ನನ್ನ ಲೈವಲ್ಲಿ, 15 ನಿಮಿಷ ಆದರೂ ಜಾಸ್ತಿ ಆಯ್ತಲ್ಲ, 15 ಸೆಕೆಂಡ್ ಆದರೂ ಬಂದು ಲೈವಲ್ಲಿ ಇದ್ದು ಹೋಗಿ ಅಂತ ಹೇಳೋಕ್ಕೆ ಹೋಗಿದೆ ಅಷ್ಟೇ. ಹಾಯ್ ಬ್ರೋ ಅಂತ ಹೇಳ್ತಾ ಇದ್ದೀರಾ. Hi, hi Harish bro, hi. ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್ ನಿಮಗೆ. ಹೇಗಿದ್ದೀರಾ? ಊಟ ಆಯ್ತಾ ನಿಮ್ಮದು? ಹರೀಶ್ ಬ್ರೋ ಅಂತೇಳಿ ಹರೀಶ್ ಬ್ರೋ ಅವರ ಜೊತೆ ಮಾತಾಡ್ತಾ ಇದ್ದಾರೆ ಪವನ್ ಸರ್. ಪವನ್ ಸರ್, ನಾನು ನಿಮ್ಮ ಜೊತೆ ಏನು ಹೇಳಬೇಕು ಅಂತ ಮರ್ತೋಯ್ತು ನನಗೆ. ನಿಮ್ಮದು ಚಾನಲ್ ಇದೆಯಾ sir? Harish bro, sorry, Pavan sir, ನಿಮ್ಮದು ಚಾನಲ್ ಇದೆಯಾ? ಚಾನಲ್ ಇದ್ದರೆ ಹೇಳಿ, ನೀವು ಎಷ್ಟು ಗಂಟೆಗೆ ಲೈವ್ ಮಾಡ್ತೀರಾ ಅಷ್ಟು ಹೊತ್ತಿಗೆ ನಾನು ಫ್ರೀ ಆಗಿದ್ದರೆ ನಿಮ್ಮ ಲೈವ್ಗೆ ಬರ್ತೀನಿ. ಬಂದೇ ಬರ್ತೀನಿ ಅಂತ ಹೇಳಿ ಬರದೇ ಇರೋದಿಲ್ಲ. ಫ್ರೀ ಯಾವಾಗ ಇರ್ತೀನಿ ಆ ಟೈಮಲ್ಲಿ ಖಂಡಿತ ಯಾರು ಲೈವ್ ಸಿಗುತ್ತೆ ಆ ಲೈವ್ಗೆ ಹೋಗ್ತೀನಿ ಸರ್. ಅದಕ್ಕೋಸ್ಕರ ಕೇಳಿದೆ. ನೀವು ಲೈವ್ ಮಾಡ್ತೀರಾ? ನಿಮ್ಮದು ಚಾನಲ್ ಇದೆಯಾ? ಚಾನಲ್ ಇದೆಯಾ ಅಂತ ಅನ್ನಿಸ್ತಾ ಇದೆ. ಚಾನಲ್ ಇದ್ದರೆ ಲೈವ್ ಮಾಡಿದರೆ ಹೇಳಿ ಸರ್. ನಿಮ್ಮ ಲೈವಿಗೆ ನಾನು ಫ್ರೀ ಇರುವ ಟೈಮಲ್ಲಿ ಬಂದು ಸಪೋರ್ಟ್ ಮಾಡೋಕ್ಕೆ ಪ್ರಯತ್ನಿಸ್ತೀನಿ ಸರ್. ಬ್ರೋ, ಚಾನಲ್ ಇದೆ? ಹೋ, ನಿಮ್ಮದು ಕೂಡ ಚಾನಲ್ ಇದೆಯಾ ಹರೀಶ್ ಸರ್? ಎಷ್ಟು ಚಾನಲ್ ಇದ್ದರೆ ಲೈವ್ ಮಾಡ್ತೀರಾ? ನೀವು ಕೂಡ ಲೈವ್ ಮಾಡ್ತೀರಾ? ಲೈವ್ ಮಾಡಲ್ಲ ಸರ್ ಅಂತ ಹೇಳ್ತಾ ಇದ್ದೀರಾ. ಹೌದಾ ಸರ್, ಲೈವ್ ಮಾಡಿಲ್ಲ, ಆದರೂ ನಮ್ಮ ಚಾನಲ್ಗೆ ಇವತ್ತು ಬಂದಿದ್ದೀರಾ ನಿಮ್ಮ ಸ್ವ ಇಚ್ಛೆಯಿಂದ. Thank you sir, thank you, thank you, thank you. Universe bless you Pavan sir. Super super ಅಂತ ಹೇಳ್ತಾ ಇದ್ದೀರಾ. ನೀವು ಕೂಡ ಸೂಪರ್ ಆಗಿರಿ, ನಿಮ್ಮ ಜೀವನ ಸೂಪರ್ ಆಗಿರಲಿ. ಅಥವಾ ಮದುವೆ ಆಗಿಲ್ಲ ಅಂತೇಳಿದರೆ ಮದುವೆ ಆಗಲಿ, ಅಥವಾ ಮದುವೆ ಆಗಿದ್ದರೆ ಮದುವೆ ಆಗಿ ನಿಮ್ಮ ಈ ಜೀವನ ಸೂಪರ್ ಆಗಿರಲಿ, ಒಳ್ಳೆಯದಾಗಲಿ. Universe bless you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ಕನಸು ನನಸಾಗಲಿ, ನೀವು ಅಂದ್ಕೊಂಡದ್ದೆಲ್ಲ ನಿಮ್ಮ ಜೀವನದಲ್ಲಿ ಬೇಗ ನೆರವೇರಲಿ ಹರೀಶ್ ಸರ್. ಪವನ್, ಟೀ ಆಯಿತಾ ಅಂತ ಹೇಳ್ತಾ ಇದ್ದೀರಾ ಪವನ್ ಸರ್ ಜೊತೆ. ಇವಾಗ ನೋ ಲೈವ್, ಆಲ್ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಹೌದಾ sir, thank you, thank you. ಇದೇ ಥರ ಫ್ರೀ ಇರುವಾಗ ಬನ್ನಿ ಸರ್, ಒಂದು ನಿಮಿಷ ಅಥವಾ 2 ನಿಮಿಷನೇ ಆಗಿರಲಿ. ಫ್ರೀ ಇರುವಾಗ ನನ್ನ ಲೈವ್ ನೋಟಿಫಿಕೇಷನ್ ಬಂತು ಅಂತ ಹೇಳಿದರೆ ಬಂದು ಮಾತಾಡಿಸಿ ಹೋಗಿ ಸರ್, ಅಷ್ಟೇ ಸಾಕು. ಫ್ರೀ ಇರೋ ಟೈಮಲ್ಲಿ ಬನ್ನಿ ಅಷ್ಟೇ ಕೇಳೋದು ನಾನು. ಇವಾಗ ಗ್ರೀನ್ ಟೀ ತಗೊಳ್ತಿದ್ದೀನಿ ಹರೀಶ್ ಬ್ರೋ ಅಂತೇಳಿ ಪವನ್ ಸರ್ ಹೇಳ್ತಾ ಇದ್ದಾರೆ.
ಹೇಳೋದು ಸರಿಯಾದ ಒಟ್ಟಿಗೆ ಒಬ್ರಿಗೊಂದು ನ್ಯಾಯ, ಇನ್ನೊಬ್ರಿಗೊಂದು ನ್ಯಾಯ ಅನ್ನೋದು ಆಗೋದು ಬೇಡ. ಹೇಳೋದು ಮಾಡೋದು.
Thank you Harish sir, ನಿಮಗೂ ಕೂಡ, ಪವನ್ ಸರ್ ನಿಮಗೂ ಕೂಡ ನನ್ನ ಲೈವಿಗೆ ಬಂದು ಮಾತಾಡಿಸಿದ್ದಕ್ಕೆ. ಆಮೇಲೆ
ಜನಗಳ ಹತ್ರ ಚಿಕ್ಕ ಬೇಡ.
ಇನ್ಯಾರಪ್ಪ, ಕಾವೇರಿ ಪುತ್ರ ಅವರು ಕೂಡ ಬಂದಿದ್ದರು.
ಅಲ್ಲೂ ನಿಮ್ಮನ್ನ ಅನುಭವ ಮಾಡ್ತಾ ಇದ್ದೀನಿ ಅಂತ ಬರೋದಿಲ್ಲ.
thank you ನಿಮಗೆಲ್ರಿಗೂ, thank you. Pavan sir ಜೊತೆ ಮಾತಾಡ್ತಾ ಇದ್ದಾರೆ Harish sir.
ಒಂಥರ.
Bro short video ಹಾಕಿದ್ದೀನಿ ನೋಡಿ ನೀವು ಅಂತೇಳಿ ಹೇಳ್ತಾ ಇದ್ದಾರೆ. ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು ಸರ್, ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀರಾ. ನಿಮಗೂ ಕೂಡ ಅಷ್ಟೇ ಧನ್ಯವಾದ ಸರ್. ನೀವು ನಮ್ಮ ಲೈವ್ಗೆ ಇವತ್ತು ಮೊದಲನೇ ಸಲ ಬಂದಿದ್ದೀರಾ, ನಿಮಗೂ ಕೂಡ thank you. ನಿಮ್ಮ ಜೊತೆ ಕೂಡ ಮಾತಾಡಿ ನನಗೂ ಕೂಡ ತುಂಬ ತುಂಬ ಖುಷಿ ಆಯಿತು ಸರ್. ನಿಮ್ಮ ಜೊತೆ, ನಿಮ್ಮೆಲ್ಲರ ಜೊತೆ ಮಾತಾಡಿ ತುಂಬ ಖುಷಿಯಾಗುತ್ತೆ. ಆಯಿತು ಸರ್, ನಾನಿವಾಗ ಲೈವ್ ಎಂಡ್ ಮಾಡ್ತಾಯಿದ್ದೀನಿ. Thank you Harish sir, ನಿಮಗೂ ಕೂಡ thank you. Pavan sir ನಿಮಗೂ. ಮತ್ತು ಕಾವೇರಿ ಪುತ್ರ ಅವರು ಇದ್ದೀರಾ ಗೊತ್ತಿಲ್ಲ. ಬಾಯ್ ಕಾವೇರಿ ಪುತ್ರ ಅವರೇ, Pavan sir bye, Harish Kumar sir bye. ನಾನಿವಾಗ ಲೈವ್ ಎಂಡ್ ಮಾಡ್ತಾಯಿದ್ದೀನಿ, ಲೈವ್ ಎಂಡ್ ಮಾಡ್ತಾಯಿದ್ದೀನಿ ಇವಾಗ ನಾನು. ಅಷ್ಟೇ ಒಂದು 5 ನಿಮಿಷ 10 ನಿಮಿಷ ಲೈವ್ ಮಾಡೋದು. ಇವತ್ತು ಸ್ವಲ್ಪ ಕೆಲಸ ಇದೆ ಏನೋ, ಅದಕ್ಕೆ ಬೇಗ ಇವಾಗ ಲೈವ್ ಎಂಡ್ ಮಾಡ್ತಾಯಿದ್ದೀನಿ. Thank you. ಇದೇ ಥರ ನೀವು ಫ್ರೀ ಇರುವಾಗ ಬಂದು ನಮ್ಮ ಜೊತೆ ಮಾತಾಡಿಸಿ ಹೋಗಿ. ಹರೀಶ್ ಸರ್, ಪವನ್ ಸರ್, ಯಾರೆಲ್ಲ ಇವಾಗ ಲೈವ್ ನೋಡ್ತಾ ಇದ್ದಾರೆ ನಿಮ್ಮ ಜೊತೆ ಎಲ್ಲರ ಜೊತೆ ಹೇಳ್ತಾ ಇರೋದು, ಫ್ರೀ ಇರುವಾಗ ಬಂದು ಮಾತಾಡಿಸಿ ಹೋಗಿ. Universe bless you, universe bless you. Pavan sir, ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ, ನಿಮ್ಮೆಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ. ಯೂನಿವರ್ಸ್ ನಿಮ್ಮನ್ನು ಸಂತೋಷವಾಗಿ ಇಟ್ಟಿರಲಿ, ಯೂನಿವರ್ಸ್ ನಿಮ್ಮ ಆಸೆಗಳನ್ನು ಪೂರ್ತಿ ಮಾಡಲಿ. ಯೂನಿವರ್ಸ್ ನಿಮ್ಮ ಜೀವನದಲ್ಲಿ ನಿಮ್ಮ ದೇಹದ ಮತ್ತು ಮನಸ್ಸಿನ ಭಾವನೆಗಳಿಗೆ ಮಾನ್ಯತೆ, ಸುರಕ್ಷತೆ, ಬೆಂಬಲ, ಸಮತೋಲನ ನೀಡುವಂಥ ಆತ್ಮ ಸಂಗಾತಿಯನ್ನು ನಿಮಗೆ ಭಗವಂತ ಕೊಡಲಿ. ಖುಷಿಯಾಗಿರಿ ಜೀವನದಲ್ಲಿ, ಯಾವಾಗಲೂ ನಗ್ತಾ ಇರಿ. ಹರೀಶ್ ಸರ್, ನಿಮಗೂ ಕೂಡ ಮದುವೆ ಆಗಿಲ್ಲ ಅಂದರೆ ಒಳ್ಳೆ ಹುಡುಗಿ ಸಿಗಲಿ. ಮದುವೆ ಆಗಿದ್ದರೆ ನಿಮ್ಮ ಜೀವನ ಚೆನ್ನಾಗಿರಲಿ. ಮದುವೆ ಆಗಿಲ್ಲ ಅಂತ ಹೇಳಿದರೆ ನಿಮ್ಮ ದೇಹದ ಮತ್ತು ಮನಸ್ಸಿನ ಭಾವನೆಗಳಿಗೆ ಮಾನ್ಯತೆ, ಗೌರವ, ಸುರಕ್ಷತೆ, ಸಮತೋಲನ ನೀಡುವಂಥ ಆತ್ಮ ಸಂಗಾತಿ ನಿಮಗೂ ಕೂಡ ಭಗವಂತ ಯೂನಿವರ್ಸ್ ಕೊಡಲಿ. ಖುಷಿಯಾಗಿರಿ, ಸಂತೋಷವಾಗಿರಿ ಯಾವಾಗಲೂ ಜೀವನದಲ್ಲಿ. ಈಗಲೂ ನೀವು ಖುಷಿಯಾಗಿರಿ. ಯೂನಿವರ್ಸ್ ನಿಮ್ಮನ್ನು ಈಗಲೂ ಸಂತೋಷವಾಗಿ ಇಟ್ಟಿರಲಿ. ಒಳ್ಳೆಯ ಆರೋಗ್ಯ, ನೆಮ್ಮದಿ, ನಗು ನಿಮ್ಮ ಜೀವನದಲ್ಲಿ ಕೊಡಲಿ. 2026 ನಿಮಗೆ ಸಂತೋಷದ ದಿನವಾಗಲಿ, ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಯೂನಿವರ್ಸ್ ಬ್ಲೆಸ್ you. ಬಾಯ್, ಮತ್ತೆ ಸಿಗೋಣ ಅಂತ ಹೇಳುತ್ತಾ ನಾನು ಲೈವ್ ಎಂಡ್ ಮಾಡ್ತಾ ಇದ್ದೀನಿ.